ಸಿನಿಮಾ ಪ್ರಿಯರಿಗೆ ವಿಶೇಷವಾದ ಖುಷಿ ಸಂಗತಿ ಇದು. ಇನ್ನು ಮುಂದೆ ಸಿನಿಮಾ ಟಿಕೆಟ್ 200ಗಿಂತ ಜಾಸ್ತಿ ಆಗೋದಿಲ್ಲ. ಕರ್ನಾಟಕದಲ್ಲಿ ಟಿಕೆಟ್ ಗರಿಷ್ಠ ದರ ₹200 ಅಂತ ಸರ್ಕಾರ ಹೇಳಿದ್ದು, ಸಿನಿಮಾ ಹಾಲ್ಗಳಲ್ಲಿ ಟಿಕೆಟ್ ದರಕ್ಕೆ ಹೊಸ ನಿಯಮ ಹಾಕಿದ್ದಾರೆ. ಜನರ ಹಣ ವ್ಯರ್ಥ ಆಗಬಾರದು ಅಂತ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹಿಟ್ ಸಿನಿಮಾ ಬಂದರೂ ಟಿಕೆಟ್ 200 ಮೀರೋದಿಲ್ಲ. ಮಲ್ಟಿಪ್ಲೆಕ್ಸ್, ಸಿಂಗಲ್ ಸ್ಕ್ರೀನ್ ಎಲ್ಲದಕ್ಕೂ ₹100 ಗಡಿ. ಹಬ್ಬ ದಿನ, ರಜಾ ದಿನದಲ್ಲೂ ಕೂಡ ಟಿಕೆಟ್ ಬೆಲೆ ಏರಿಸಲು ಆಗೋದಿಲ್ಲ. ಟಿಕೆಟ್ ದರ ಹೆಚ್ಚಿಸುವುದು ನಿಲ್ಲಿಸೋಕೆ ಸರ್ಕಾರ ಬ್ರೇಕ್ ಹಾಕಿದ್ದು ಎಲ್ಲರಿಗೂ ಖುಷಿ ನೀಡಿದೆ. ಸಿನಿಮಾ ಪ್ರಿಯರಿಗಂತೂ ಖುಷಿ ಸುದ್ದಿ ಕೊಟ್ಟು ಟಿಕೆಟ್ ₹200 ಮಾತ್ರ ಎಂದು ಘೋಷಿಸಲಾಗಿದೆ. ಥಿಯೇಟರ್ ಮಾಲೀಕರಿಗೆ ಎಚ್ಚರಿಕೆಯ ಸಂಗತಿ, ನಿಯಮ ಉಲ್ಲಂಘಿಸಿದರೆ ದಂಡ ಖಂಡಿತ.